ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಇಪ್ಪತ್ತ ಮೂರನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ನಮ್ಮ ಕಲಿಕೆಯನ್ನು ಮುಂದುವರಿಸೋಣ. ಈಗ ಇಲ್ಲಿ ನೋಡಿ, ಎರಡು ವಾಕ್ಯಗಳಿದ್ದಾವೆ. ಅವಳು ಮಲಗಿದ್ದಾನೆ, ಅವಳು ಮಲಗಿದ್ದಾಳೆ ಅಂಥೇಳಿ, ಆಯಿತಾ? ಈ ಎರಡು ವಾಕ್ಯಗಳಲ್ಲಿ ಯಾವ ವಾಕ್ಯ ಸರಿಯಾಗಿದೆ? ಎರಡನೇ ವಾಕ್ಯ ಅಲ್ವಾ? ಯಾಕಂದರೆ ಅವಳು ಬಂದಿದೆ, ಇಲ್ಲಿ ಳೆ ಬಂದಿದೆ, ಹಾಗಾಗಿ ಈ ವಾಕ್ಯ ಸರಿಯಾಗಿದೆ ವ್ಯಾಕರಣದ ಪ್ರಕಾರ. ಅದೇ ಇಲ್ಲಿ ಅವಳು ಬಂದಿದೆ, ಮಲಗಿದ್ದಾನೆ ಬಂದಿದೆ, ನೇ ಬಂದಿದೆ. ಸೊ ಇದು ವ್ಯಾಕರಣ, ಕನ್ನಡ ವ್ಯಾಕರಣದ ಪ್ರಕಾರ ತಪ್ಪು ಅಲ್ವಾ? ಸರಿ, ಅವರು ಮಲಗಿದ್ದಾನೆ ಇದೆ, ಅವರು ಮಲಗಿದ್ದಾರೆ ಇದೆ. ಈ ಎರಡು ವಾಕ್ಯಗಳಲ್ಲಿ ಈ ವಾಕ್ಯ ಸರಿಯಾಗಿದೆ, ಈ ವಾಕ್ಯ ಸರಿಯಾಗಿಲ್ಲ ಅಲ್ವಾ? ಈಗ ಇಲ್ಲಿ ಏನಾಗಿದೆ ಅಂದರೆ, ಅವರು ಜೊತೆ ರೇ ಬರಬೇಕಿತ್ತು, ಅವಳು ಜೊತೆ ಳೆ ಬರಬೇಕಿತ್ತು ಅಲ್ವಾ? ಅದರ ಬದಲು ಬೇರೆ ಬಂದದ್ದಕ್ಕೆ ಇಲ್ಲಿ ತಪ್ಪಾಗಿದೆ. ಹೀಗೆಯೇ ಇಂಗ್ಲೀಷ್ನಲ್ಲಿಯೂ ಕೂಡ ಒಂದೊಂದು ಪದದ ಜೊತೆ ಒಂದೊಂದು ಬರಬೇಕಂತ ಇರ್ತದೆ. ಹಾಗೆ ಬಂದರೆ ಮಾತ್ರ ವ್ಯಾಕರಣದ ಪ್ರಕಾರ ಸರಿಯಾಗಿರ್ತದೆ ಅದು. ಅಂದರೆ ನಾವು ಆ್ಯಮನ್ನು ಐ ಜೊತೆ ಬಳಸಿದ್ವಿ ಅಲ್ವಾ? ಹಾಗಂತ ಹೇಳಿ ನಾವು ಆ್ಯಮನ್ನು ಯು ಜೊತೆ ಬಳಸಿದರೆ ತಪ್ಪಾಗ್ತದೆ. ಇಲ್ಲಿ ಇಲ್ಲಿ ಹೇಗೆ ತಪ್ಪಾಯಿತೋ ಹಾಗೆಯೇ ಇಲ್ಲಿ ಕೂಡ ತಪ್ಪಾಗ್ತದೆ, ಸರಿನಾ? ಐ ಜೊತೆ ಆ್ಯಮನ್ನು ಬಳಸ್ಬೋದು, ಇದು ಸರಿ. ಯು ಜೊತೆ ಆ್ಯಮನ್ನು ಬಳಸಲಿಕ್ಕಾಗೋದಿಲ್ಲ. ಅರ್ಥ ಆಯ್ತಲ್ಲ? ಇದನ್ನು ನೆನ್ಪಿಟ್ಕೊಳ್ಳಿ. ಇದನ್ನು ಇಟ್ಕೊಂಡು ನಾನು ಮುಂದುವರಿಸ್ತೇನೆ ಪಾಠವನ್ನು, ಆಯಿತಾ? ಮೊದಲ ಸ್ಟ್ರಕ್ಚರ್ ನಾವು ಕಲಿಯುವಂಥದ್ದು ಇದು, ಆಯಿತಾ? ಮೊದಲಿಗೆ ಯು ಬರುವಂಥದ್ದು, ಆಮೇಲೆ ಆರ್ ಬರುವಂಥದ್ದು, ಆಮೇಲೆ ಇವುಗಳಲ್ಲಿ ಒಂದು ಬರುವಂಥದ್ದು. ಹೀಗೆ ಬಂದಾಗ ನೀನು ಇದ್ದಿ ಅಥವಾ ನೀನು ಆಗಿದ್ದಿ ಅನ್ನುವ ಅರ್ಥ ಕನ್ನಡದಲ್ಲಿ ಸಿಗ್ತದೆ, ಆಯಿತಾ? ಅಥವಾ ನೀವು ಇದ್ದೀರಿ ಅಥವಾ ನೀವು ಆಗಿದ್ದೀರಿ ಅನ್ನುವ ಅರ್ಥ ಕನ್ನಡದಲ್ಲಿ ಸಿಗ್ತದೆ, ಸರಿನಾ? ನೆಕ್ಸ್ಟ್, ವಿ ಬಂದು ಆರ್ ಬಂದು ಇವುಗಳಲ್ಲಿ ಒಂದು ಬಂದರೆ ನಾವು ಇದ್ದೇವೆ ಅಥವಾ ನಾವು ಆಗಿದ್ದೇವೆ ಅನ್ನುವ ಅರ್ಥ ಸಿಗ್ತದೆ, ಆಯಿತಾ? ನೆಕ್ಸ್ಟ್, they ಬಂದು ಆರ್ ಬಂದು ಇವುಗಳಲ್ಲಿ ಒಂದು ಬಂದರೆ ಅವರು ಇದ್ದಾರೆ ಅಥವಾ ಅವರು ಆಗಿದ್ದಾರೆ ಅಥವಾ ಅವು ಇವೆ ಅಥವಾ ಅವು ಆಗಿವೆ ಅನ್ನುವ ಅರ್ಥ ಸಿಗ್ತದೆ.
ಸರಿನಾ? ನೆಕ್ಸ್ಟ್, ಪ್ಲೂರಲ್ ಸಬ್ಜೆಕ್ಟ್ ಬಂದು ಆರ್ ಬಂದು ಇವುಗಳಲ್ಲಿ ಒಂದು ಬಂದರೆ ಬಹುವಚನದ ನಾಮಪದ ಇದ್ದಾರೆ ಅಥವಾ ಆಗಿದ್ದಾರೆ ಅಥವಾ ಇವೆ ಅಥವಾ ಆಗಿವೆ ಅನ್ನುವ ಅರ್ಥ ಸಿಗ್ತದೆ. ಆಯಿತಾ? ಈಗ ಇವುಗಳನ್ನೆಲ್ಲ ನೋಡಿ ತಲೆಬಿಸಿ ಮಾಡ್ಕೊಳ್ಬೇಡಿ, ಕಷ್ಟ ಇಲ್ಲ, ಸರಿನಾ? ನೋಡಿ, ಯು ಜೊತೆ ಆರ್ ಬರಬೇಕು. ನಾನು ಹೇಳಿದೆ ಈಗಷ್ಟೇ, ಉದಾಹರಣೆ ಕೊಟ್ಟು ಹೇಳಿದೆ, ಐ ಜೊತೆ ಆ್ಯಮ್ ಬರಬಹುದು, ಹಾಗಂಥೇಳಿ ಯು ಜೊತೆ ಆ್ಯಮ್ ಬರುವುದಿಲ್ಲ ಅಂತ ಹೇಳಿದೆ ಅಲ್ವಾ? ಯು ಜೊತೆ ಆರ್ ಬರಬೇಕು, ಆ್ಯಮ್ ಬರಲಿಕ್ಕಿಲ್ಲ, ಸರಿನಾ? ಯು ಜೊತೆ ಆರ್ ಬಂದು ಮತ್ತೆ ಇವುಗಳಲ್ಲಿ ಒಂದು ಬರ್ತದೆ. ವಿ ಜೊತೆ ಕೂಡ ಆರ್ ಬರ್ತದೆ, ದೇ ಜೊತೆ ಕೂಡ ಆರ್ ಬರ್ತದೆ, ಪ್ಲೂರಲ್ ಸಬ್ಜೆಕ್ಟ್ ಜೊತೆ ಕೂಡ ಆರ್ ಬರ್ತದೆ, ಸರಿನಾ? ಈಗ ಇದು ಇದು ಒಂದೇ ಆಯಿತಾ? ದೇಯ ಬದಲು ಪ್ಲೂರಲ್ ಸಬ್ಜೆಕ್ಟ್ ಹಾಕಿದ್ದೇವೆ ಅಷ್ಟೇ, ಬಹುವಚನದ ನಾಮಪದ. ಇದರ ಬಗ್ಗೆ, ಈ ಸ್ಟ್ರಕ್ಚರ್ ಬಳಸ್ಕೊಂಡು ವಾಕ್ಯಗಳನ್ನು ರಚಿಸುವ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡಿದ್ದೇನೆ, ನೆಕ್ಸ್ಟ್ ಅದೇ ವಿಡಿಯೋ ಆಯಿತಾ? ಸೊ ಆ ವಿಡಿಯೋ ನಾನು ಯಾಕೆ ಮಾಡಿದ್ದೇನೆ ಅಂದರೆ, ಇದು ಒಂದು ಮುಖ್ಯವಾದಂತಹ ಸ್ಟ್ರಕ್ಚರ್. ನೀವು ನೆಕ್ಸ್ಟ್ ವಿಡಿಯೋ ನೋಡಿದಾಗ ನಿಮ್ಗೆ ಗೊತ್ತಾಗ್ತದೆ, ಆಯಿತಾ? ನಾವು ಸಾಮಾನ್ಯವಾಗಿ ದಿನನಿತ್ಯದಲ್ಲಿ ಬಳಸುವಂತಹ ಸ್ಟ್ರಕ್ಚರ್ ಇವೆ ಇದು, ಆಯಿತಾ? ಪ್ಲೂರಲ್ ಸಬ್ಜೆಕ್ಟ್ ಇರ್ತದೆ ಮತ್ತು ಇವುಗಳಲ್ಲಿ ಒಂದಿರ್ತದೆ. ಹಾಗಾಗಿ ಡೀಟೇಲ್ ಆಗಿ ಇದನ್ನು ನೆಕ್ಸ್ಟ್ ವಿಡಿಯೋಲ್ಲಿ ಹೇಳ್ಕೊಟ್ಟಿದ್ದೇನೆ. ಈ ವಿಡಿಯೋಲಿ ನಾವು ಈ ಮೂರು ಸ್ಟ್ರಕ್ಚರನ್ನು ನೋಡೋಣ, ಸರಿನಾ? ಬನ್ನಿ, ಮೊದಲ ಸ್ಟ್ರಕ್ಚರ್ ಯುನದ್ದು. ಪಾಸಿಟಿವ್ ವಾಕ್ಯ ರಚಲಿ ರಚಿಸಲಿಕ್ಕೆ ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಇಲ್ಲಿ ಈ ವಾಕ್ಯದಲ್ಲಿ ಸಬ್ಜೆಕ್ಟ್ ನಮ್ಮದು ಯು, ಹಾಗಾಗಿ ಯು ಬಂದು ಆರ್ ಬಂದು ಇವುಗಳಲ್ಲಿ ಒಂದು ಬರ್ತದೆ, ಆಯಿತಾ? ಈ ಸ್ಟ್ರಕ್ಚರನ್ನು ನಾವು ಕಲಿತಾ ಇದ್ದೇವೆ ಈ ವಿಡಿಯೋಲಿ, ಸರಿನಾ? ಈಗ ನೀನು ಒಬ್ಬ ಶಿಕ್ಷಕ, ನೋಡಿ, ನೀನು ಒಬ್ಬ ಶಿಕ್ಷಕ, ಇದನ್ನು ನಾವು ಇಂಗ್ಲೀಷ್ನಲ್ಲಿ you are a teacher ಅಂತೇಳಿ ಹೇಳ್ತೇವೆ. ಇಲ್ಲಿ ನೀನು ಅಂದರೆ ಯು, ಒಬ್ಬ ಅಂದರೆ ಎ, ಶಿಕ್ಷಕ ಅಂದರೆ ಟೀಚರ್, ಆಯಿತಾ? ಆರ್ ಅಂದರೆ ಇದ್ದಿ ಅಥವಾ ಆಗಿದ್ದಿ ಅಂತ ಅರ್ಥ. ನಿಜವಾಗಿಯೂ ಈ ಕನ್ನಡ ವಾಕ್ಯ ಏನು ಅಂದರೆ ನೀನು ಒಬ್ಬ ಶಿಕ್ಷಕ ಆಗಿದ್ದಿ ಅಂತ ಹೇಳಿ, ನೀನು ಒಬ್ಬ ಶಿಕ್ಷಕ ಆಗಿದ್ದಿ. ಆದರೆ ನಾವು ಸಾಮಾನ್ಯವಾಗಿ ಮಾತನಾಡುವಾಗ ಆಗಿದ್ದಿ ಅನ್ನುವ ಪದವನ್ನು ಬಳಸುವುದಿಲ್ಲ. ನಾವೇನು ಹೇಳ್ತೇವೆ? ನೀನು ಒಬ್ಬ ಶಿಕ್ಷಕ ಅಂತ ಹೇಳ್ತೇವೆ ಅಷ್ಟೆ. ಆ ಆಗಿದ್ದಿ ಅನ್ನುವ ಪದ ಇರ್ತದೆ, ಆದರೆ ನಾವು ಅದನ್ನು ಹೇಳುವುದಿಲ್ಲ. ಕನ್ನಡದಲ್ಲಿ ನಾವು ಹೇಳುವುದಿಲ್ಲ ಅನ್ನುವ ಮಾತ್ರಕ್ಕೆ ನಾವು ಇಂಗ್ಲೀಷ್ನಲ್ಲಿಯೂ ಕೂಡ ಬಿಡ್ಲಿಕ್ಕಾಗೋದಿಲ್ಲ ಅದನ್ನು.
ಇಂಗ್ಲೀಷ್ನಲ್ಲಿ ಇದನ್ನು ಬಳಸಲೇಬೇಕು, ಆಯಿತಾ? ನಮ್ಮ ವಾಕ್ಯದ ಸ್ಟ್ರಕ್ಚರ್ ನೋಡಿ, you are, you are, ಆಮೇಲೆ ಟೀಚರ್ ಅನ್ನುವಂತಹ ನೌನ್ ಬಂತು ಅಲ್ವಾ? ಟೀಚರ್ ಒಂದು ನಾಮಪದ, ಇದರ ಮೊದಲು ಎ ಅನ್ನು ಬಳಸಲೇಬೇಕು ನೀವು, ಆಯಿತಾ? You are a teacher ಅಂದರೆ ನೀನು ಒಬ್ಬ ಶಿಕ್ಷಕ. ನೆಕ್ಸ್ಟ್, ನೀವು ಶಿಕ್ಷಕರು, you are a teacher. ನೋಡಿ, you are a teacher, ನೀವು ಶಿಕ್ಷಕರು, ನೀವು ಶಿಕ್ಷಕರು, you are teachers, ಆಯಿತಾ? ಈ ಎರಡೂ ಕನ್ನಡ ವಾಕ್ಯಗಳನ್ನು ನೀವು ನೋಡಿದಾಗ ಎರಡು ಒಂದೇ ಅಂತ ಗೊತ್ತಾಗ್ತಿದೆ ಅಲ್ವಾ? ಆದರೆ ಈ ಎರಡು ಇಂಗ್ಲಿಷ್ ವಾಕ್ಯಗಳನ್ನು ನೋಡಿ ನೀವು, you are A teacher ಅಂತುಂಟು, you are teachers ಅಂತುಂಟು ಅಲ್ವಾ? ಬನ್ನಿ ಇವೆರಡರ ನಡುವೆ ಇರುವ ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ಳೋಣ. ನೀವು ಈ ವಾಕ್ಯವನ್ನು ಹಾಗೂ ಈ ವಾಕ್ಯವನ್ನು ಒಬ್ಬರಿಗೆ ಹೇಳ್ಬೋದು. ನೀನು ಒಬ್ಬ ಶಿಕ್ಷಕ ಅಂಥೇಳಿ ನೀವು ನಿಮ್ಮ ಫ್ರೆಂಡಿಗೆ ಹೇಳಬಹುದು. ಹೇಳಬೇಕಾದ್ರೆ you are a teacher ಅಂತ ಹೇಳ್ಬೋದು. ಅದೇ ಈಗ ನಿಮ್ಗಿಂತ ದೊಡ್ಡವರು ಒಬ್ಬರಿದ್ದರೆ ಅಥವಾ ನಿಮ್ಗಿಂತ ಹಿರಿಯರಾದವರು ಒಬ್ಬರಿದ್ದರೆ ಅವರಿಗೆ ಗೌರವ ಕೊಟ್ಟು ನೀವು ಶಿಕ್ಷಕರು ಅಂತ ಹೇಳ್ಬೋದು. ಇಲ್ಲಿ ನೀವು ಅಂದ ಕಾರಣಕ್ಕೆ ಬಹುವಚನ ಅಲ್ಲ, ಒಬ್ಬರಿಗೆ ನೀವು ಮರ್ಯಾದೆ ಕೊಟ್ಟು ನೀವು ಅಂತ ಹೇಳ್ತಾ ಇದ್ದೀರಿ ಅಲ್ವಾ? ನೀವು ಶಿಕ್ಷಕರು ಅಂತೇಳಿ. ಇದನ್ನು ನೀವು ಇಂಗ್ಲೀಷ್ನಲ್ಲಿ you are a teacher ಅಂತಲೇ ಹೇಳಬೇಕಾಗ್ತದೆ. ಅಂದರೆ ಇದು ಇದು ಒಂದೇ, ಇದು ಇದು ಒಂದೇ. ಇದು ನಿಮ್ಗಿಂತ ಸಣ್ಣವರಿಗೆ ಅಥವಾ ನಿಮ್ಮ ಫ್ರೆಂಡಿಗೆ ಹೇಳುವಂಥದ್ದು. ಇದನ್ನು ನಿಮ್ಗಿಂತ ದೊಡ್ಡವರಿಗೆ, ಹಿರಿಯರಿಗೆ ಗೌರವ ಕೊಟ್ಟು ಹೇಳುವಂಥದ್ದಷ್ಟೇ, ಆಯಿತಾ? ನಿಜವಾಗಿಯೂ ಏನಿದು, ನೀವು ಒಬ್ಬರು ಶಿಕ್ಷಕರು ಆಗಿದ್ದೀರಿ ಅಂತ ಅರ್ಥ, ಆಯಿತಾ? ಆದರೆ ಆ ಒಬ್ಬರು ಅನ್ನುವಂಥದ್ದನ್ನು ನಾವು ಹೇಳುವುದಿಲ್ಲ, ಆಗಿದ್ದೀರಿ ಅನ್ನುವಂಥದ್ದನ್ನು ಕನ್ನಡದಲ್ಲಿ ಹೇಳುವುದಿಲ್ಲ. ಆದರೆ ಇಂಗ್ಲೀಷ್ನಲ್ಲಿ ಇದೇ ರೀತಿ ಹೇಳಬೇಕಾಗ್ತದೆ, ಸರಿನಾ? ನೆಕ್ಸ್ಟ್ ಈ ವಾಕ್ಯಕ್ಕೆ ಬಂದರೆ ನೀವು ಶಿಕ್ಷಕರು ಅಂತ ಉಂಟು. ಈ ವಾಕ್ಯವನ್ನು ನೀವು ಒಬ್ಬರಿಗಿಂತ ಜಾಸ್ತಿ ಶಿಕ್ಷಕರಿದ್ದಾಗ ಹೇಳಬಹುದು. ಒಂದು ಮೂರು ಜನ ಶಿಕ್ಷಕರು ಇದ್ದಾರೆ ಅಂತ ಮಾಡಿ, ನೀವು ಶಿಕ್ಷಕರು ಅಂಥೇಳಿ ನೀವು ಈ ವಾಕ್ಯವನ್ನು ಅವರಿಗೆ ಹೇಳುವಂಥದ್ದು ಮೂರು ಜನರಿಗೆ. ಆವಾಗ ಇಂಗ್ಲೀಷ್ನಲ್ಲಿ you are teachers ಅಂತೇಳಿ ಹೇಳಬೇಕಾಗ್ತದೆ. ಇಲ್ಲಿ ಯು ಅಂದರೆ ನೀವು ಅಂತ, ಆಯಿತಾ? ಇಲ್ಲಿ ಬಹುವಚನ, ಟೀಚರ್ಸ್ ಅಂದರೆ ಶಿಕ್ಷಕರು, ಇಲ್ಲಿ ಕೂಡ ಬಹುವಚನ. ಇಲ್ಲಿ you are a teacher ಅಂದರೆ ಒಬ್ಬರಿಗೆ ಹೇಳುವಂಥದ್ದು, ಇಲ್ಲಿ you are teachers ಅಂದರೆ ಒಬ್ಬರಿಗಿಂತ ಜಾಸ್ತಿ ಜನರಿಗೆ ಹೇಳುವಂಥದ್ದು.
ಸರಿನಾ? ನೆಕ್ಸ್ಟ್, ನೀನು ಸುಂದರ ಆಗಿರುವೆ, you are beautiful. ನೀವು ಸುಂದರ ಆಗಿದ್ದೀರಿ, you are beautiful. ನೋಡಿ, ಇಂಗ್ಲೀಷ್ನಲ್ಲಿ ಎರಡು ವಾಕ್ಯ ಒಂದೇ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ. ಇದನ್ನು ನಾನು ಬಿಡಿಸಿ ಬಿಡಿಸಿ ಬರೆದಿದ್ದೇನೆ ನಿಮಗೆ ಅರ್ಥ ಆಗಲಿ ಅಂತೇಳಿ. ನೀನು ಸುಂದರ ಆಗಿರುವೆ, ನಾವು ಕನ್ನಡದಲ್ಲಿ ಕೂಡಿಸಿ ಹೇಳುವಾಗ ನೀನು ಸುಂದರವಾಗಿರುವೆ ಅಂತೇಳಿ ಹೇಳ್ತೇವೆ. ಇಲ್ಲಿ ನೀವು ಸುಂದರವಾಗಿದ್ದೀರಿ ಅಂತೇಳಿ ಹೇಳ್ತೇವೆ. ಆದರೆ ನಾನು ಬಿಡಿಸಿ ಬಿಡಿಸಿ ಯಾಕೆ ಬರೆದಿದ್ದೇನೆ ಅಂದರೆ ನಿಮ್ಗೆ ಅರ್ಥ ಆಗಲಿ ಅಂತೇಳಿ, ಆಯಿತಾ? ನೋಡಿ, ಇಲ್ಲಿ ಸ್ಟ್ರಕ್ಚರ್ ನೋಡಿ, ಯು ಬಂತು, ಆರ್ ಬಂತು, ಯು ಬಂತು, ಆರ್ ಬಂತು, ಆಮೇಲೆ ಬ್ಯೂಟಿಫುಲ್ ಅಂತ ಬಂತು. ಬ್ಯೂಟಿಫುಲ್ ಅನ್ನುವಂಥದ್ದು ಅಡ್ಜೆಕ್ಟಿವ್, ನಿಮ್ಗೆ ಗೊತ್ತುಂಟು ಅಲ್ವಾ? You are beautiful, ಇಲ್ಲಿ ಕೂಡ you are beautiful. ನೋಡಿ ಈ ವಾಕ್ಯ ನೋಡಿ, ಯು ಅಂದರೆ ನೀನು, ಆರ್ ಅಂದರೆ ಆಗಿರುವೆ, ಆಯಿತಾ? ಆಗಿದ್ದಿ, ಆಗಿರುವೆ, ಇದ್ದಿ, ಮೂರಕ್ಕೂ ನಾವು ಆರನ್ನು ಬಳಸ್ಬೋದು. You are ಅಂದರೆ ನೀನು ಆಗಿರುವೆ, ಆಗಿದ್ದಿ ಅಥವಾ ಇದ್ದಿ. ಏನಿದ್ದಿ, ಏನಾಗಿದ್ದಿ, ಏನಾಗಿರುವೆ? ಬ್ಯೂಟಿಫುಲ್, ಸುಂದರ, ನೀನು ಸುಂದರವಾಗಿರುವೆ, you are beautiful, ಆಯಿತಾ? ಇಲ್ಲಿ ಕೂಡ ಹಾಗೆ, ನೀವು ಆಗಿದ್ದೀರಿ ಅಂತ ನಾವು ಇಂಗ್ಲೀಷ್ನಲ್ಲಿ you are ಅಂತ ಬಳಸ್ಕೊಂಡು ಹೇಳ್ತೇವೆ. You are ಅಂದರೆ ನೀವು ಆಗಿದ್ದೀರಿ ಅಥವಾ ನೀವು ಇದ್ದೀರಿ ಅಂತ. ಏನಾಗಿದ್ದೀರಿ, ಏನಿದ್ದೀರಿ? ಸುಂದರ, ಸುಂದರವಾಗಿದ್ದೀರಿ, ಆಯಿತಾ? ಈಗ ನೀವು ಈ ವಾಕ್ಯವನ್ನು ಒಬ್ಬರಿಗೆ ಹೇಳ್ಬೋದು ಅಥವಾ ಒಬ್ಬರಿಗಿಂತ ಜಾಸ್ತಿ ಜನರಿಗೂ ಹೇಳ್ಬೋದು. ನಿಮ್ಮ ಎದುರು ಒಬ್ಬರಿದ್ದರೆ ಅವರನ್ನು ನೋಡ್ಕೊಂಡು ನೀವು ಇದನ್ನು ಹೇಳ್ಬೋದು. ನಿಮ್ಮ ಎದುರು ಹತ್ತು ಜನ ಇದ್ದರೆ ಅವರಿಗೂ ಕೂಡ ನೀವು ಇದೇ ವಾಕ್ಯವನ್ನು ಹೇಳ್ಬೋದು. ಇಲ್ಲಿ ಯು ಅನ್ನುವ ಪದ ನೀನು ಅಂತ ಆಗ್ತದೆ, ನೀವು ಅಂತ ಕೂಡ ಆಗ್ತದೆ, ಸರಿನಾ? ನೆಕ್ಸ್ಟ್, ನೀನು ಇಲ್ಲಿ ಇದ್ದಿ, you are here. ನೀವು ಇಲ್ಲಿ ಇದ್ದೀರಿ, you are here. ಇಲ್ಲಿ ನೋಡಿ, ನೀನು ಇದ್ದಿ ಅನ್ನೋದನ್ನು ಇಂಗ್ಲೀಷ್ನಲ್ಲಿ you are ಅಂತ ಹೇಳ್ತೇವೆ. ನೀನು ಆಗಿದ್ದಿ ಅನ್ನೋದನ್ನು you are ಅಂತಲೇ ಹೇಳ್ತೇವೆ ಅಲ್ವಾ? ಈ ವಾಕ್ಯದಲ್ಲಿ ನೀನು ಇದ್ದಿ ಅನ್ನೋದನ್ನು you are ಅಂತ ಹೇಳ್ತೇವೆ. ನೀವು ಇದ್ದೀರಿ ಅನ್ನೋದನ್ನು you are ಅಂತಲೇ ಹೇಳ್ತೇವೆ ಅಲ್ವಾ? ಏನಿದ್ದೀರಿ, ಏನಿದ್ದಿ? ಇಲ್ಲಿದ್ದಿ, ಇಲ್ಲಿದ್ದೀರಿ, here, you are here. ನೀನು ಇಲ್ಲಿ ಇದ್ದಿ, ನೀವು ಇಲ್ಲಿ ಇದ್ದೀರಿ, you are here, ಸರಿನಾ? ಈ ವಾಕ್ಯವನ್ನು ಕೂಡ ನೀವು ಒಬ್ಬರಿಗೆ ಹೇಳ್ಬೋದು ಅಥವಾ ಹಲವಾರು ಜನರಿಗೆ ಹೇಳ್ಬೋದು. ಈ ಎಲ್ಲ ವಾಕ್ಯಗಳ ಸ್ಟ್ರಕ್ಚರ್ ಇದೆ.
ಅರ್ಥ ಆಯ್ತಾ? ಸರಿ, ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ನಮ್ಮ ವಾಕ್ಯದಲ್ಲಿ ಸಬ್ಜೆಕ್ಟ್ ಈಗ ಯು, ಹಾಗಾಗಿ are you ಬಂದು ಇವುಗಳಲ್ಲಿ ಒಂದು ಬಂದರೆ ಪ್ರಶ್ನೆ ಆಗಿರ್ತದೆ ಅದು. ಆಯಿತಾ? ಉದಾಹರಣೆ, ನೀನು ಒಬ್ಬ ಶಿಕ್ಷಕನೇ? ಪ್ರಶ್ನೆ. Are you a teacher? ನೀವು ಶಿಕ್ಷಕರೇ? Are you teachers? ಈ ರೀತಿ ನೋಡಿ, ಸ್ಟ್ರಕ್ಚರ್ ನೋಡಿ. ಆರ್ ಬಂತು, ಯು ಬಂತು, ಆರ್ ಬಂತು, ಯು ಬಂತು, ಆರ್ ಬಂತು, ಸಬ್ಜೆಕ್ಟ್ ಬಂತು, ಆಮೇಲೆ ಟೀಚರ್ ಅನ್ನುವಂತಹ ನೌನ್ ಬಂತು. ಆಯಿತಾ? ಇಲ್ಲಿ ಎ ಟೀಚರ್, ಎ ಬಳಸಲೇಬೇಕು ನೀವು, ಮಿಸ್ಟೇಕ್ ಮಾಡಬೇಡಿ. ಹೀಗೆ ಬಂದಾಗ ನೀನು ಒಬ್ಬ ಶಿಕ್ಷಕನೇ ಅಂತಾಯಿತು ಪ್ರಶ್ನೆ ಇದೊಂದು. ನಿಜವಾಗಿಯೂ ಏನಿದು? ನೀನು ಒಬ್ಬ ಶಿಕ್ಷಕ ಆಗಿದ್ದೀಯೇ ಅಂತ ಪ್ರಶ್ನೆ. ಆದರೆ ನಾವು ಮಾತನಾಡುವಾಗ ಹಾಗೆ ಹೇಳೋದಿಲ್ಲ ಅಲ್ವಾ? ನೀನು ಒಬ್ಬ ಶಿಕ್ಷಕನೇ ಅಂತ ಕೇಳ್ತೇವೆ ನಾವು. ಆವಾಗ ಇಂಗ್ಲೀಷ್ನಲ್ಲಿ are you a teacher ಅಂತ ಕೇಳಬೇಕಾಗ್ತದೆ. ನೀವು ಶಿಕ್ಷಕರು ಆಗಿದ್ದೀರೇ ಅಂತ ಕೇಳುವ ಬದಲು ನೀವು ಶಿಕ್ಷಕರೇ ಅಂತ ಕೇಳ್ತೇವೆ. ಇದಕ್ಕೆ ಇಂಗ್ಲೀಷ್ನಲ್ಲಿ are you teachers ಅಂತ ಹೇಳ್ತೇವೆ. ಆದರೆ ಈ ಸ್ಟ್ರಕ್ಚರ್ ಇಲ್ಲುಂಟು, ಸರಿನಾ? ನೆಕ್ಸ್ಟ್, ನೀನು ಸುಂದರ ಆಗಿದ್ದೀಯೇ? Are you beautiful? ನೀವು ಸುಂದರ ಆಗಿದ್ದೀರೇ? Are you beautiful? Are ಬಂತು, ಯು ಬಂತು, ಎಜೆಕ್ಟಿವ್ ಬಂತು. ಆರ್ ಬಂತು, ಯು ಬಂತು, ಎಜೆಕ್ಟಿವ್ ಬಂತು. ನೀನು ಸುಂದರವಾಗಿದ್ದೀಯೇ? ನೀವು ಸುಂದರವಾಗಿದ್ದೀರೇ? ಇದನ್ನು ಬಿಡಿಸಿ ಬಿಡಿಸಿ ಬರೆದಿದ್ದೇನೆ ಅಷ್ಟೆ. ಆಯಿತಾ? ಇನ್ನು ನೀನು ಇಲ್ಲಿ ಇದ್ದೀಯೇ? Are you here? ನೀವು ಇಲ್ಲಿ ಇದ್ದೀರಾ? Are you here? Are ಬಂತು, ಯು ಬಂತು, ಅಡ್ವರ್ಬ್ ಬಂತು. ಆರ್ ಬಂತು, ಯು ಬಂತು, ಅಡ್ವರ್ಬ್ ಬಂತು. ಹೀಗೆ ಬಂದಾಗ ಪ್ರಶ್ನೆಯಾಗಿರ್ತದೆ, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ನಮ್ಮ ವಾಕ್ಯದಲ್ಲಿರುವ ಸಬ್ಜೆಕ್ಟ್ ಅಥವಾ ನಾವು ಈಗ ಕಲಿತಾ ಇರುವಂತಹ subject you. So you are not ಬಂದು ಇವುಗಳಲ್ಲಿ ಒಂದು ಬಂದರೆ ನಕಾರಾತ್ಮಕ ವಾಕ್ಯವಾಗಿರ್ತದೆ. ಆಯಿತಾ? ಉದಾಹರಣೆ, ನೀನು ಒಬ್ಬ ಶಿಕ್ಷಕ ಅಲ್ಲ. You are not a teacher. ನೀವು ಶಿಕ್ಷಕರು ಅಲ್ಲ. You are not teachers. You ಬಂತು, ಆರ್ ಬಂತು, ನಾಟ್ ಬಂತು. ಯು ಬಂತು, ಆರ್ ಬಂತು, ನಾಟ್ ಬಂತು, ಆಮೇಲೆ ಟೀಚರ್ಸ್, ಟೀಚರ್. ಆಯಿತಾ? ನೀನು ಒಬ್ಬ ಶಿಕ್ಷಕ ಅಲ್ಲ, ಇದು ನಕಾರಾತ್ಮಕ ವಾಕ್ಯ. You are not ಅಂದರೆ ನೀನು ಅಲ್ಲ ಅಂತ ಅರ್ಥ. You are not ಅಂದರೆ ನೀವು ಅಲ್ಲ ಅಂತ ಅರ್ಥ.
ಆಯಿತಾ? ಏನಲ್ಲ? ಅ ಟೀಚರ್, ಒಬ್ಬ ಶಿಕ್ಷಕ. ಟೀಚರ್ಸ್ ಶಿಕ್ಷಕರು. ಸರಿನಾ? ನೆಕ್ಸ್ಟ್, ನೀನು ಸುಂದರ ಆಗಿಲ್ಲ, ನೀನು ಸುಂದರವಾಗಿಲ್ಲ. You are not beautiful. ನೀವು ಸುಂದರವಾಗಿಲ್ಲ, ನೀವು ಸುಂದರ ಆಗಿಲ್ಲ ಅಥವಾ ಇಲ್ಲ. You are not beautiful. ನೀನು ಇಲ್ಲಿ ಇಲ್ಲ. You are not here. ನೀವು ಇಲ್ಲಿ ಇಲ್ಲ. You are not here. ಸರಿನಾ? ಇವು ನಕಾರಾತ್ಮಕ ವಾಕ್ಯಗಳು. ಇನ್ನು ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ನಾವು ಈಗ ಕಲಿಯುತ್ತಿರುವಂಥದ್ದು ಸಬ್ಜೆಕ್ಟ್, ನಾವು ಈಗ ಕಲಿಯುತ್ತಿರುವಂತಹ ಸಬ್ಜೆಕ್ಟ್ you. ಹಾಗಾಗಿ ಆರ್ ಬಂದು ಯು ಬಂದು ನಾಟ್ ಬಂದು ಇವುಗಳಲ್ಲಿ ಒಂದು ಬರಬೇಕು. ಆಯಿತಾ? ಉದಾಹರಣೆ, ನೀನು ಒಬ್ಬ ಶಿಕ್ಷಕ ಅಲ್ಲವೇ? ನಕಾರಾತ್ಮಕ ಪ್ರಶ್ನೆ ನೋಡಿ. Are you not a teacher? ನೀವು ಶಿಕ್ಷಕರು ಅಲ್ಲವೇ? Are you not teachers? ನೋಡಿ, ಆರ್ ಬಂತು, ಯು ಬಂತು, ನಾಟ್ ಬಂತು. Are you not, ಆಮೇಲೆ ನೌನ್ ಬಂತು ಇಲ್ಲಿ. ಸರಿನಾ? ನೆಕ್ಸ್ಟ್, ನೀನು ಸುಂದರ ಆಗಿಲ್ಲವೇ? Are you not beautiful? ನೀವು ಸುಂದರ ಆಗಿಲ್ಲವೇ? Are you not beautiful? ನೀನು ಇಲ್ಲಿ ಇಲ್ಲವೇ? Are you not here? ನೀವು ಇಲ್ಲಿ ಇಲ್ಲವೇ? Are you not here? ಈ ರೀತಿ. ಅರ್ಥ ಆಯ್ತಾ? ಸರಿ. ಸೊ ನಾವು ಕಲಿತಂತಹ ಸ್ಟ್ರಕ್ಚರ್ಸ್ ಇಲ್ಲಿದ್ದಾವೆ. ಒಮ್ಮೆ ವಿಡಿಯೋವನ್ನು ಪಾಸ್ ಮಾಡಿ ಬೇಕಾದರೆ ಬರ್ಕೊಳ್ಳಿ, ಆಯಿತಾ? ಪುನಃ ಇಲ್ಲಿ ನೀವು ಗಮನವಿಟ್ಟು ಅರ್ಥ ಮಾಡ್ಕೊಳ್ಬೇಕೇನೆಂದರೆ, ಒಂದು ಸ್ಟ್ರಕ್ಚರಿಂದ ಒಂದು ಸ್ಟ್ರಕ್ಚರಿಗೆ ಹೋಗುವಾಗ ಏನು ಬದಲಾಗ್ತದೆ ಅಂದರೆ ಮೊದಲ ಪದ ಹಾಗೂ ಎರಡನೇ ಪದ. ನೋಡಿ, ಇಲ್ಲಿ ಸಬ್ಜೆಕ್ಟ್ ಮತ್ತು ಆರ್ ಇತ್ತು, ಇಲ್ಲಿ ಆರ್ ಮತ್ತು ಸಬ್ಜೆಕ್ಟ್ ಆಯ್ತು ಅಷ್ಟೇ. ಇಲ್ಲಿ ಸಬ್ಜೆಕ್ಟ್ ಮತ್ತು are not ಇತ್ತು, ಇಲ್ಲಿ ಆರ್ ಬಂದು ಸಬ್ಜೆಕ್ಟ್ not ಆಯ್ತು ಅಷ್ಟೇ. ಅಂದರೆ ಏನೇ ಬದಲಾವಣೆ ಇದ್ದರೂ ಸಬ್ಜೆಕ್ಟ್ ಮತ್ತು ಎರಡನೇ ಪದದ ಬದಲಾವಣೆ ಮಾತ್ರ, ಜಾಗದ ಬದಲಾವಣೆ ಮಾತ್ರ. ಅದಕ್ಕೆ ನಾನು ಹೇಳಿದ್ದು ನಿಮಗೆ ಸಬ್ಜೆಕ್ಟ್ ಯಾವುದು ಅಂತ ನಿಮಗೆ ಗುರುತು ಹಿಡಿಲಿಕ್ಕೆ ಆಗಬೇಕು ಅಂತ. ಒಂದು ವಾಕ್ಯದಲ್ಲಿ ಸಬ್ಜೆಕ್ಟ್ ಯಾವುದು ಅಂತ ಗೊತ್ತಾಗಬೇಕು ನಿಮಗೆ. ಹಾಗೆ ಗೊತ್ತಾದರೆ ವಾಕ್ಯಗಳನ್ನು ಸುಲಭವಾಗಿ ನೀವು ರಚಿಸ್ಬೋದು. ಸರಿನಾ? ನೆಕ್ಸ್ಟ್, ಈಗ ನಾವು ವಿ ಮತ್ತು ದೇ ಎರಡೂ ಸಬ್ಜೆಕ್ಟ್ಗಳ ಸ್ಟ್ರಕ್ಚರ್ಸನ್ನು ಬೇಗ ಬೇಗ ನೋಡೋಣ. ಯಾಕಂದರೆ ಯು ಬಳಸ್ಕೊಂಡು ವಾಕ್ಯಗಳನ್ನು ರಚಿಸಿದ್ವಲ್ವ ನಾವು, ಅದೇ ತರಹ ವಿ ಮತ್ತು ದೇ ಬಳಸ್ಕೊಂಡು ವಾಕ್ಯಗಳನ್ನು ರಚಿಸುವುದು ತುಂಬ ಸುಲಭ, ಆಯಿತಾ? ಮೊದಲಿಗೆ ಪಾಸಿಟಿವ್ ವಾಕ್ಯ ಮಾಡಲಿಕ್ಕೆ ವಿ ಆರ್ ಬಂದು ಇವುಗಳಲ್ಲಿ ಒಂದು ಬರಬೇಕು. We are teachers ಅಂದರೆ ನಾವು ಶಿಕ್ಷಕರು ಆಗಿದ್ದೇವೆ ಅಂತ ಹೇಳಿ. ಆಯಿತಾ? ಆಗಿದ್ದೇವೆ ಅನ್ನೋದನ್ನು ನಾವು ಕನ್ನಡದಲ್ಲಿ ಮಾತನಾಡುವಾಗ ಹೇಳುವುದಿಲ್ಲ. ನಾವು ಶಿಕ್ಷಕರು, we are teachers. ನೋಡಿ, ಇಲ್ಲಿ ಸಬ್ಜೆಕ್ಟೇ ವಿ. ಸೊ we ಬಂತು, ಆರ್ ಬಂತು, ವಿ ಬಂತು, ಆರ್ ಬಂತು, ಟೀಚರ್ಸ್ ನೌನ್ ಬಂತು. ಆಯಿತಾ? ನ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ವಿ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. Are we beautiful? ನಾವು ಸುಂದರವಾಗಿದ್ದೇವೆಯೇ? ಪ್ರಶ್ನೆ. ಆರ್ ಬಂತು, ವಿ ಬಂತು, ಆಮೇಲೆ ಇವುಗಳಲ್ಲಿ ಒಂದು ಬಂತು. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಮಾಡಲಿಕ್ಕೆ ವಿ ಬಂದು, ಆರ್ ಬಂದು, ನಾಟ್ ಬಂದು ಇವುಗಳಲ್ಲಿ ಒಂದು ಬರಬೇಕು. We are not here ಅಂದರೆ ನಾವು ಇಲ್ಲಿ ಇಲ್ಲ, ನಕಾರಾತ್ಮಕ. ಆಯಿತಾ? ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಆರ್ ಬಂದು, ವಿ ಬಂದು, ನಾಟ್ ಬಂದು ಇವುಗಳಲ್ಲಿ ಒಂದು ಬರಬೇಕು. Are we not teachers? ನಾವು ಶಿಕ್ಷಕರಲ್ಲವೇ? ಈ ರೀತಿ. ಆಯಿತಾ? ಸೊ you structure ನಿಮ್ಗೆ ಗೊತ್ತುಂಟು, ಹಾಗಾಗಿ ನಾನು ವಿ ಸ್ಟ್ರಕ್ಚರನ್ನು ಬೇಗ ಬೇಗ ಹೇಳ್ಕೊಡ್ತಾ ಇದ್ದೇನೆ, ನಿಮ್ಗೆ ಅರ್ಥ ಆಗ್ತದೆ ಅಂತ ಅಂದ್ಕೊಂಡು. ಆಯಿತಾ? ಸೊ ಬೇಕಾದರೆ ಈ ವಿಡಿಯೋವನ್ನು ಪಾಸ್ ಮಾಡಿ ಈ ಸ್ಟ್ರಕ್ಚರ್ಗಳನ್ನು ಬರ್ಕೊಳ್ಳಿ. ಸರಿನಾ? ನೆಕ್ಸ್ಟ್, they. They are ಬಂದು ಇವುಗಳಲ್ಲಿ ಒಂದು ಬಂದರೆ ಪಾಸಿಟಿವ್ ವಾಕ್ಯ ಆಗಿರ್ತದೆ. ಉದಾಹರಣೆಗೆ they are teachers ಅಂದರೆ ಅವರು ಶಿಕ್ಷಕರು ಆಗಿದ್ದಾರೆ ಅಂತ. ಅವರು ಶಿಕ್ಷಕರು ಆಗಿದ್ದಾರೆ, ಆಗಿದ್ದಾರೆ ನಾವು ಹೇಳುವುದಿಲ್ಲ ಮಾತನಾಡುವಾಗ. ಆಯಿತಾ? ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ದೇ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ are they beautiful? ಅವರು ಸುಂದರವಾಗಿ ಇದ್ದಾರೆಯೇ ಅಥವಾ ಅವರು ಸುಂದರ ಆಗಿದ್ದಾರೆಯೇ, ಈ ರೀತಿ. ಆಯಿತಾ? ನೆಕ್ಸ್ಟ್, ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ದೇ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ they are not here ಅಂದರೆ ಅವರು ಇಲ್ಲಿ ಇಲ್ಲ. ಆಯಿತಾ? ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ದೇ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಬಂದಾಗ ನಕಾರಾತ್ಮಕ ಪ್ರಶ್ನೆ ಆಗಿರ್ತದೆ. ಉದಾಹರಣೆಗೆ are they not teachers? ಅವರು ಶಿಕ್ಷಕರಲ್ಲವೇ? ಈ ರೀತಿ. ಸರಿನಾ? ಸೊ ಈ ರೀತಿ ನೀವು ಯು, ವಿ ಹಾಗೂ ದೇ ಅನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸ್ಬೋದು. ಅರ್ಥ ಆಯ್ತಾ? ನೆಕ್ಸ್ಟ್, ಪ್ರಶ್ನಾರ್ಥಕಗಳನ್ನು ಬಳಸಿಕೊಂಡು ಪ್ರಶ್ನೆಗಳನ್ನು ರಚಿಸಬಹುದು. ಅದನ್ನು ಮಾಡಲಿಕ್ಕೆ ನೀವು ಕ್ವಶನ್ ಹಾಗೂ ನೆಗೆಟಿವ್ ಕ್ವಶನ್ನ ಸ್ಟ್ರಕ್ಚರ್ ಉಂಟಲ್ಲ, ಅದರ ಮೊದಲು what, why, when ಈ ಪದಗಳನ್ನು ಹಾಕಬೇಕಾಗ್ತದೆ. ಆಯಿತಾ? ಇವೆಲ್ಲ ಪ್ರಶ್ನಾರ್ಥಕಗಳು. ನಾನೀಗ ಕೆಲವು ವಾಕ್ಯಗಳನ್ನು ಅಥವಾ ಪ್ರಶ್ನೆಗಳನ್ನು ತೋರಿಸ್ತೇನೆ, ಉಳಿದಿದ್ದೆಲ್ಲ ನೀವು ರಚನೆ ಮಾಡಿ ಪ್ರಾಕ್ಟೀಸ್ ಮಾಡಿ. ಆಯಿತಾ?
Why are you here? ನೀವು ಇಲ್ಲಿ ಏಕೆ ಇದ್ದೀರಿ ಪ್ರಶ್ನೆ. ನೋಡಿ, are you here ಅನ್ನುವಂಥದ್ದು ಪ್ರಶ್ನೆ. ಇದರ ಮೊದಲು ಒಂದು ಪ್ರಶ್ನಾರ್ಥಕ ವೈ ಬಂದಿದೆ. ಬಂದಾಗ ಇದೊಂದು ಪ್ರಶ್ನೆ ಆಗ್ತದೆ, ನೀವು ಇಲ್ಲಿ ಏಕೆ ಇದ್ದೀರಿ ಅಂತ ಹೇಳಿ. Next, why are we here? ನಾವೇಕೆ ಇಲ್ಲಿದ್ದೇವೆ, ನಾವು ಏಕೆ ಇಲ್ಲಿ ಇದ್ದೇವೆ ಒಟ್ಟಿಗೆ ಬರೆದಾಗ ಹೀಗಾಗ್ತದೆ. Are we here ಅನ್ನುವಂಥದ್ದು ಪ್ರಶ್ನೆ. ಇದರ ಮೊದಲು ವೈ ಹಾಕಿದ್ದೇವೆ. ವೈ ಹಾಕಿದಾಗ ಇದೊಂದು ಪ್ರಶ್ನೆ ಆಗ್ತದೆ. ಆಯಿತಾ? ಇಲ್ಲಿ you subject, ಇಲ್ಲಿ ವಿ ಸಬ್ಜೆಕ್ಟ್ ಅಷ್ಟೇ. Next, why are they not here? ಅವರೇಕೆ ಇಲ್ಲಿಲ್ಲ, ಅವರು ಏಕೆ ಇಲ್ಲಿ ಇಲ್ಲ. ಆಯಿತಾ? Are they not here ಅನ್ನುವಂಥದ್ದು ನಕಾರಾತ್ಮಕ ಪ್ರಶ್ನೆ. ಇದರ ಮೊದಲು ವೈ ಹಾಕಿದ್ದೇವೆ, ಪ್ರಶ್ನಾರ್ಥಕ ಹಾಕಿದಾಗ ಇದೊಂದು ಪ್ರಶ್ನೆ ಆಗ್ತದೆ, ಅವರೇಕೆ ಇಲ್ಲಿಲ್ಲ, ಈ ರೀತಿ. ಸರಿನಾ? ಸರಿ. ಸೊ ನಿಮಗೆ ಯು, ವಿ, they ಅನ್ನುವಂತಹ ಸಬ್ಜೆಕ್ಟ್ಗಳನ್ನು ಬಳಸಿ ವಾಕ್ಯಗಳನ್ನು ರಚಿಸುವುದು ಗೊತ್ತಾಗಿದೆ ಅಲ್ವಾ? ಈಗ ನಿಮ್ಮ ಎಕ್ಸಸೈಸ್ ಏನಂದರೆ, ನೀವು ಒಂದು ಐದು ವಾಕ್ಯಗಳನ್ನು ನಾವು ಈ ವಿಡಿಯೋಲ್ಲಿ ಕಲಿತಂತಹ ಸ್ಟ್ರಕ್ಚರ್ಗಳನ್ನು ಬಳಸಿಕೊಂಡು ರಚನೆ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು. ಆಯಿತಾ? ಮುಂದಿನ ವಿಡಿಯೋಲಿ ನಾನು ಪ್ಲೂರಲ್ ಸಬ್ಜೆಕ್ಟ್ ಅನ್ನು ಇಟ್ಟುಕೊಂಡು ಹೇಗೆ ವಾಕ್ಯಗಳನ್ನು ರಚಿಸುವುದು ಅನ್ನೋದನ್ನು ಹೇಳ್ಕೊಡ್ತೇನೆ. ಸರಿನಾ?